ಯಾಕೆ ಅತಿಯಾಗಿ ಆಡ್ತೀರಾ, ಅತಿಯಾಗಿ ಮಾತಾಡ್ತೀರಾ? ಪವಿತ್ರ ಗೌಡ ಅವ್ರಿಗೆ ಏನು ಮೆಸೇಜ್ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸರಿ,
ರೇಣುಕಾಸ್ವಾಮಿ ಮಾಡಿರೋ ತಪ್ಪು ಅಂತಿದ್ದೀರಾ?
ನಿಜವಾಗ್ಲೂ ತಪ್ಪು. ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮ ನಾವು ಬಾವುಟ ಮಾಡ್ಕೊಂಡ್ ಬರ್ತಿರೋರು, ಬಾವುಟ ಮುಟ್ಟಿದ್ರೇನು ಬಿಡಲ್ಲ, ಇನ್ನು ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ? ಯಾರು ತಪ್ಪು ಮಾಡಬೇಕು ಅಂತ ಯಾವತ್ತೂ ತಪ್ಪು ಮಾಡಲ್ಲ. ಅತಿಯಾಗಿ ಟ್ರೋಲ್ ಮಾಡ್ತೀರಾ ಅಂತ ಗೊತ್ತಿಲ್ಲ. ಇವತ್ತಿಗೂ ಬಾಸ್ ಆಗಿದ್ದಾರೆ, ಮುಂದಕ್ಕೂ ಬಾಸ್ ಆಗಿರ್ತಾರೆ.
ಇನ್ನೊಂದು ಟಾಕ್ ಇದೆ.
ಹಾಂ
ಈಗ darshan ಅವರು ಬೆಳೆದಾಗ ಅವ್ರ ಜೊತೆ ಎಲ್ಲರೂ ಇದ್ದರು, ಅಂದರೆ ಜನಕ್ಕೆ ಗೊತ್ತಿಲ್ಲ ಏನು ಅಂತ ಅಂದ್ಬಿಟ್ಟು.
ಹಾಂ
ಗೆದ್ದಾಗ ಒಂದು ಸೆಲೆಬ್ರೇಷನ್ಗೆ ಎಲ್ಲರೂ ಇದ್ದರು. ಸೊ ಈಗ ಜೈಲ್ಗೆ ಹೋಗ್ತಿದ್ದಂಗೆ ಅಷ್ಟು ಅಂದರೆ ಕೆಲವೊಬ್ರು ಮಾತ್ರ ಪರ್ಟಿಕ್ಯುಲರಾಗಿ ಹೋಗ್ಬಿಟ್ಟು ಮೀಟ್ ಮಾಡ್ಬಿಟ್ಟು ಬಂದರು, ಇನ್ನೊಬ್ರು ಅಷ್ಟು ಜನ ಹೋಗಿಲ್ಲ ಅನ್ನೋದೊಂದು ಟಾಕ್ ಇದೆ. ಏನಕ್ಕೆ ಅಂತ ಜನಕ್ಕೆ ಗೊತ್ತಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರ ಬ್ರೋ? ಯಾಕೆ ಎಲ್ಲರೂ ಹೋಗ್ಬೇಕು?
ಯಾರು ಯಾರು ಅಷ್ಟು ಕ್ರೂರಿಗಳಿಲ್ಲ ಅಣ್ಣ. ಯಾಕೆ ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಭಯ ಅನ್ನೋದು ಇದ್ದೇ ಇರುತ್ತಣ್ಣ. ಅದಕ್ಕೋಸ್ಕರ ಯಾರು ಅಷ್ಟು ಕ್ರೂರಿಗಳಿಲ್ಲ. ದಯವಿಟ್ಟು ಅದನ್ನು ಕೂಡ ನಾನು ನೋಡ್ತಾ ಇದ್ದೀನಿ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ. ಫಸ್ಟು ಕೇಸ್ ಏನಿದೆ ಅದನ್ನು ಕ್ಲೋಸ್ ಆಗಲಿ, ಅದನ್ನು ನಾವು ದೇವರಲ್ಲಿ ಬೇಡ್ಕೊಳ್ಳೋಣ. ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅದನ್ನೆಲ್ಲ ಬಿಟ್ಟುಬಿಡಿ ದಯವಿಟ್ಟು, ಅದನ್ನು ಯಾರು ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲರೂ ಬರ್ತಾರೆ, ಮೀಟ್ ಮಾಡ್ತಾರೆ, ವೆಯ್ಟ್ ಮಾಡೋಣ, ತಾಳ್ಮೆಯಿಂದ ಇರೋಣ. ಇವತ್ತೇನು ಮುಳುಗೋಗಲ್ಲ ಪ್ರಪಂಚ. ಅದಕ್ಕೆ ಯಾಕೆ ಅತಿಯಾಗಿ ಆಡ್ತೀರಾ, ಅತಿಯಾಗಿ ಮಾತಾಡ್ತೀರಾ, ಅತಿಯಾಗಿ ಟ್ರೋಲ್ ಮಾಡ್ತೀರಾ ಅಂತ ಗೊತ್ತಿಲ್ಲ. ಸ್ವಲ್ಪ ಪೇಷನ್ಸಿಂದ ಇದ್ದರೆ ಎಲ್ರಿಗೂ ರಿಸಲ್ಟ್ ಸಿಗುತ್ತೆ. ಇವಾಗ ಹೋಗಾದ್ಮೇಲೆ ವಿನೋದಣ್ಣ ಕೂಡ ಹೋಗಿ ಬಂದರು, ಮತ್ತು ಪ್ರೇಮಣ್ಣ, ರಕ್ಷಿತಾ ಮ್ಯಾಮ್ ಕೂಡ ಹೋಗಿ ಬಂದರು. ಆಮೇಲೆ ಒಂದಷ್ಟು ಜನ ಅಭಿಮಾನಿಗಳು ಕೂಡ ಹೋಗಿ ಅಲ್ಲಿ ಕಾಯ್ತಾ ಇದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಸ್ವಲ್ಪ ತಾಳ್ಮೆಯಿಂದ ಇರಿ ಅಣ್ಣ, ಎಲ್ಲ ಆಗುತ್ತೆ.
ಬ್ರೋ, ಆಸ್ ಎ ಫ್ಯಾನ್ ಆಗಿ ನೀವು ಸೊ darshan ಅವರು ಈ ಈ ಅವ್ರ ಬಗ್ಗೆ ಒಂದೆರಡು ಮಾತಾಡಿ ಫಸ್ಟು.
ಹಾಂ,
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಸಿಚುವೇಶನಲ್ಲಿ, ಏನು ಹೇಳ್ತೀರಾ?
ಈ ಸಿಚುವೇಶನ್ ಬಿಟ್ಟು ಮಾತಾಡಬೇಕು ಅಂತ ಹೇಳಿದ್ರೆ, ನೀವೆಲ್ಲ ನನ್ನ ಇಂಟರ್ವ್ಯೂಸ್ ನೋಡಿರ್ತೀರ, ನನ್ನ ಸ್ಟೇಜಲ್ಲಿ ಮಾತಾಡೋದ್ರ ಬಗ್ಗೆ ಪ್ರತಿ ಸ್ಟೇಜಲ್ಲಿ ಹೋದರೂ ಇವತ್ತಿಗೂ ಮಾತಾಡ್ತೀನಿ, ಮುಂಚೆನೂ ಮಾತಾಡಿದ್ದೆ. ಯಾವತ್ತೂ ಬಾಸ್ ಆಗೇ ಇರ್ತಾರೆ ಅಂತ ಹೇಳಿದೆ, ಇವತ್ತಿಗೂ ಬಾಸ್ ಆಗಿದ್ದಾರೆ, ಮುಂದಕ್ಕೂ ಬಾಸ್ ಆಗೇ ಇರ್ತಾರೆ. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು, ಒಂದಷ್ಟು ಪ್ರಾಣಿಗಳನ್ನ ಸಾಕಿದ್ದಾರೆ, ಮತ್ತು ಹೊಸ ಹೀರೋಗಳನ್ನ ಗೈಡ್ ಮಾಡೋದಾಗಲಿ ಮತ್ತೊಂದಾಗಲಿ ಅದೆಲ್ಲ ನಾನು ನೋಡ್ತಿದ್ರೆ ತುಂಬ ಖುಷಿ ಅನಿಸುತ್ತೆ. ಈ ಆಗಿರೋ ವಿಚಾರಗಳೆಲ್ಲ ಬಿಟ್ಟು ಮಾತಾಡ್ಬೇಕಂತ ಹೇಳಿದ್ರೆ ನಿಜವಾಗ್ಲೂ ಪ್ರೌಡ್ ಆಫ್ ಹಿಮ್. ಇಂಡಸ್ಟ್ರಿನ ದೊಡ್ಡ ಮಟ್ಟಕ್ಕೆ ಇವತ್ತು ಬಿಲ್ಡ್ ಮಾಡಿದ್ದಾರೆ. ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿರ್ಬೋದು, ಏನು ಪ್ಯಾನ್ ಇಂಡಿಯಾ ಲೆವೆಲ್ ಸಿನಿಮಾ ಯಾರ್ಯಾರು ರೀಚ್ ಆಗ್ತಾರೋ ಇವತ್ತು ಆ ಒಂದು ಸಾಲಲ್ಲೂ ಇವತ್ತು ಬಾಸ್ ಇದ್ದಾರೆ. ತುಂಬ ಖುಷಿ ಅನಿಸುತ್ತೆ.
ಓಕೆ, ನೀವು ಈ ಈ ಘಟನೆ ನಡೆದಾದ್ಮೇಲೆ ನೀವು ಯಾವಾಗಾರು ಅವ್ರನ್ನ ಭೇಟಿ ಮಾಡಿದ್ರಾ, ಭೇಟಿ ಮಾಡೋಕ್ಕೆ ಟ್ರೈ ಮಾಡಿದ್ರಾ? ಸೊ ಈ ಘಟನೆ ನ- ಆಗಕ್ಕಿಂತ ಮುಂಚೆ ಯಾವಾಗಾದ್ರೂ ಭೇಟಿ ಮಾಡಿದ್ರಾ ಅಂತ?
ಇಲ್ಲ, ನಾನು ತುಂಬ ದಿನಗಳಾಗಿತ್ತೆ ಮೀಟಾಗಿ. ಅಕ್ಕನ ಮದುವೆಗೆ ಕಾರ್ಡ್ ಕೊಡೋಕೆ ಹೋದಾಗ ಅಷ್ಟೇ, ಅದಾದಮೇಲೆ ನಾನು ಮೀಟ್ ಮಾಡೋಕ್ಕಾಗಿಲ್ಲ. ಇವಾಗ ನೋಡ್ತಿರೋ ಘಟನೆಗಳು ನೋಡಿದ್ರೆ ತುಂಬ ಬೇಜಾರು ಅನಿಸುತ್ತೆ. ಅದು ಬಿಟ್ಟು he'll always be my boss.
Okay
ಒಂದು ಹೇಳ್ತೀನಿ, ಯಾರು ತಪ್ಪು ಮಾಡಬೇಕು ಅಂತ ಯಾವತ್ತೂ ತಪ್ಪು ಮಾಡಲ್ಲ. ಆ ಗಳಿಗೆ ಆ ಒಂದು ಬ್ಯಾಡ್ ಟೈಮು ಹಂಗೆ ಕರ್ಕೊಂಡು ಹೋಗ್ಬೇಕಿತ್ತು, ಕರ್ಕೊಂಡು ಹೋಯ್ತು. ಇವತ್ತು ನಾವೆಲ್ಲೋ ಕಾರಲ್ಲಿ ಹೋಗ್ತಾ ರೋಡಲ್ಲಿ ಹೋಗ್ತಾ ಇರ್ತೀವಿ ಕಾರಲ್ಲಿ, ಮುಂದಕ್ಕೆ ನಮ್ಗೆ ಏನಾಗುತ್ತೆ ನೆಕ್ಸ್ಟ್ ರೋಡಲ್ಲಿ ಅಂತ ನಮ್ಗೆ ಗೊತ್ತಿರಲ್ಲ. ಇಲ್ಲಿಂದ ಹೋಗ್ತಾ ಜರ್ನಿ ಸ್ಟಾರ್ಟ್ ಮಾಡಿರ್ತೀವಿ, ಇನ್ನೊಂದು ಎರಡು ಕಿಲೋಮೀಟರ್ ಹೋಗ್ತಿದ್ದಂಗೆ ಯಾವುದೋ ಒಂದು ಕಾರಿಗೆ ಟಚ್ ಆಗ್ಬೋದು, ಆಕ್ಸಿಡೆಂಟ್ ಆಗ್ಬೋದು. ಬೇಕು ಅಂತ ಯಾರೂ ಗುದ್ದಲ್ಲ, ಬೇಕು ಅಂತ ಯಾರೂ ಏನು ಮಾಡಲ್ಲ. ಆ ಒಂದು ಗಳಿಗೆ ಹಂಗೆ ಆಗ್ಬೇಕಿತ್ತು, ಆಗೋಗಿದೆ.
ಅದಕ್ಕೆ ಕೆಲವ್ರಿಗೆ ಬೇಜಾರಾಗಿದ್ದರೆ ನಾವು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ರೇಣುಕಾ ಅವ್ರ ಸ ರೇಣುಕಾ ಸ್ವಾಮಿ ಅವ್ರ ಮನೆಗೂ ಒಂದು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀವಿ.
ಓಕೆ, ಈಗ ರೇಣುಕಾಸ್ವಾಮಿ ಅವರು ಫ್ಯಾಮಿಲಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಅವ್ರ ಫ್ಯಾಮಿಲಿಗೆ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ, not Renuka ಸ್ವಾಮಿ. ಯಾಕೆ ಅಂತೇಳಿದ್ರೆ ಅದಕ್ಕೂ ಒಂದು ಪಾಯಿಂಟಿಗೆ ಬರ್ತೀನಿ ನಾನು. ಅವ್ರ ಮನೇಲಿ ಒಂದು ಹೆಣ್ಮಗು ಅನ್ನೋದಿದ್ದಾರೆ, ಆರು ತಿಂಗಳು ಪ್ರೆಗ್ನೆಂಟು. ಬೇಜಾರು ಅನಿಸುತ್ತೆ ಆ ಒಂದು ಕ್ಷಣ ನೋಡ್ತೀವಿ. ಯಾಕಂದರೆ ನಮ್ಮ ಮನೇಲೂ ನಮ್ಮ ತಾಯಿ ಇದ್ದಾರೆ, ನಮ್ಮ ಅಕ್ಕ ಇದ್ದಾರೆ. ಯಾರಿಗೋ ಒಂದು ಪ್ರಾಬ್ಲಮ್ ಆದರೂ ಇವಾಗ ನನ್ನ ನನ್ನ ಫ್ರೆಂಡ್ ಅಂತ ಅನ್ಕೊ, ಇಲ್ಲ ನಮ್ಮ ಅಕ್ಕನೇ ಅಂತ ಅನ್ಕೊಳ್ಳೋಣ. ಇವಾಗ ಅವ್ರಿಗೆ ಯಾರೋ ಒಂದು ರಾಂಗ್ ಮೆಸೇಜ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಫಸ್ಟ್ ಬಂದು ನನ್ನ ಹತ್ರ ಹೇಳ್ತಾರೆ. ನಾವೇನು ಮಾಡ್ತೀವಿ ಅಣ್ಣ, ಎಲ್ಲರೂ ಹೋಗಿ ಆಟೋಮೆಟಿಕ್ಕಾಗಿ ಏನೋ ಸೀದಾ ಎಲ್ಲರೂ ಕರ್ಕೊಂಡು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತೀವ? ಚಾನ್ಸ್ ಇಲ್ಲ. ನಾನು ನಮ್ಮ ಹುಡುಗರ್ಗೆ ಹೇಳ್ತೀನಿ, ಇಲ್ಲ ನನ್ನ ಫ್ರೆಂಡ್ಸ್ಗೆ ಹೇಳ್ತೀನಿ, ಅವ್ರು ಹೋಗಿ ಯಾರೋ ವಿಚಾರಿಸ್ಕೊಂಬರ್ತಾರೆ. ವಿಚಾರಿಸ್ಕೊಂಬರೋ ಟೈಮಲ್ಲಿ ಒಂದು ಎರಡು ಎರಡು ಏಟು ಹೊಡಿಬೋದು. ಮಿಸ್ ಆಗಿ ಜೋರಾಗಿ ಹೊಡೆದು ಅವ್ರಿಗೇನೋ ಪ್ರಾಬ್ಲಮ್ ಇದ್ದು ಹೋಗಿದ್ರು ಹೋಗಿರ್ತಾರೆ. ಆ ಥರ ಸಿಚುವೇಶನ್ಸ್ ಆಗಿರುತ್ತೆ. ಯಾರು ಬೇಕು ಅಂತ ಮತ್ತೊಂದಾಗಲಿ ಬೇಕು ಅಂತನೂ ಯಾವತ್ತೂ ಮಾಡಿರಲ್ಲ, ಆಗೋಗಿದೆ. ಆಗೋಗಾದ್ಮೇಲೆ ಸಾಕಷ್ಟು ಪಾಯಿಂಟ್ಸ್ಗಳು ಅವ್ರ ಬಗ್ಗೆನೂ ಹಳೇ ಮ್ಯಾಟ್ರುಗಳೆಲ್ಲ ಎತ್ಕೊಂಡು, ಹಳೇ ಜಿದ್ಗಳನ್ನ ಎತ್ಕೊಂಡು, ಹಳೇ ಕೋಪಗಳನ್ನ ಇಲ್ಲಿ ದ್ವೇಷ ಅದನ್ನು ತೀರಿಸ್ಕೊಂಡು, ಅದು ಯಾರು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ತುಂಬ ಬೇಜಾರು ಅನಿಸುತ್ತೆ.
ಓಕೆ, ಈಗ ನಿ- ನಿಮ್ಮ ಪ್ರಕಾರ ಹಂಗಂತಂದರೆ ರೇಣುಕಾಸ್ವಾಮಿ ಮಾಡಿರೋ ತಪ್ಪು ಅಂತಿದ್ದೀರಾ?
ನಿಜವಾಗ್ಲೂ ತಪ್ಪು. ಯಾಕೆ ಅಂತ ಹೇಳಿದ್ರೆ ಒಂದು ಹೆಣ್ಮಗುಗೆ ನಿಮ್ಮ ಮನೇಲಿ ಒಂದು ನೀನು ನಿಮಗೆ ಒಂದು ಮದುವೆ ಆಗಿದೆ ಅಂತ ಹೇಳಿದ್ರೆ, ನಿಮ್ಮ ಇವಾಗ ನೀವೇ ಅಂತ ಹೇಳ್ಕೊಳ್ಳೋಣ, ಯಾಕಂದರೆ ನಾವು ಬೇರೆಯವ್ರ ಮೇಲೆ ಪಾಯಿಂಟ್ ಮಾಡಿ ಮಾತಾಡೋದು ತುಂಬ ತಪ್ಪಾಗುತ್ತೆ. ಇವಾಗ ನಮ್ಮ ಎದುರುಗಡೆ ನೀವಿದ್ದೀರಾ, ಇವಾಗ ನಿಮ್ಮ ವೈಫ್ಗೆ ಯಾರಾದ್ರು ಒಂದು ಮೆಸೇಜ್ ಹಾಕಿದ್ರೆ ಅವ್ರು ನಿಮ್ಗೆ ಹೇಳ್ತಾರೆ, ನೀವು ಒಂದು ಆ್ಯಕ್ಷನ್ ತಗೊಂತೀರಾ, ಒಂದು ವಾರ್ನ್ ಮಾಡ್ತೀರಾ, ಇಲ್ಲ ನಿಮ್ಮ ಫ್ರೆಂಡ್ಸ್ ಕೇಳ್ತೀರಾ, ಮತ್ತೊಂದು ವಾರ್ನ್ ಮಾಡ್ತೀರಾ. ಒಂದು ಹೆಣ್ಮಗುಗೆ ತ ಮೆಸೇಜ್ ಮಾಡೋದು ಆ ಥರ ತಪ್ಪಾ ಇಲ್ವಾ, ಅದು ನೀವು ನೀವೇ ಹೇಳ್ಬೇಕಾಗುತ್ತೆ. ಯಾರಿಗೆ ಆದರೂ ಹೆಣ್ಮಕ್ಳೇ ಅಲ್ವಾ. ಇವಾಗ ಒಂದು ಏನೋ ಒಂದು ಸಿನಿಮಾ ಒಂದು ಡೈಲಾಗೇ ಇದೆ, ಅದು ಐರಾವತ ಅಲ್ಲಿ ಏನೋ ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮ ನಾವು ಬಾವುಟ ಮಾಡ್ಕೊಂಡ್ ಬದುಕ್ತಿರೋರು, ಬಾವುಟ ಮುಟ್ಟಿದ್ರೇನು ಬಿಡಲ್ಲ, ಇನ್ನು ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ ಅಂತ ಅಲ್ಲೇ ಒಂದು ಡೈಲಾಗ್ ಇದೆಯಲ್ಲ, ಅದು ಅಲ್ಲಿ ಆ ಲೈನ್ನ ಇಲ್ಲಿ ಸೇರಿಸ್ಕೊಳ್ಳಿ, ಕರೆಕ್ಟಾಗುತ್ತೆ. ಯಾರೇ ಹೆಣ್ಮಕ್ಳು ಆಗಿರ್ಬೋದು, ತಪ್ಪು ತಪ್ಪೇನೆ, ಸಾಕ್ಷ್ಯಗಳು ಯಾರೂ ಇಲ್ಲ ಇಲ್ಲಿ. ಹಂಗನ್ಬಿಟ್ಟು ಒಂದು ಹೆಣ್ಮಗುಗೆ ಹಾಕ್ಬೋದು ಮೆಸೇಜು. ನೀವೇ ನೋಡ್ತಾ ಇರ್ತೀರ ಇವಾಗ, ಒಬ್ರಿಗೆ ಹಾಕೋದು ಸರಿ ಇರುತ್ತೆ, ಇಬ್ರಿಗೆ ಹಾಕೋದು ಸರಿ ಇರುತ್ತೆ. ಎಷ್ಟು ಜನಕ್ಕೆ ಹಾಕಿದ್ದಾರೆ ಇವತ್ತು? ಅವರೇ ಬಂದು ವಿಡಿಯೋ ಮಾಡಿ ವಿತ್ ಪ್ರೂಫ್ ಸಮೇತ ಕೊಡ್ತಿದ್ದಾರೆ. ಸೋಷಿಯಲ್ ಮೀಡಿಯಲ್ಲಿ ನೀವೇ ಕೂಡ ನೋಡ್ತಾ ಇದ್ದೀರಾ
ಇದನ್ನ ಮೊದಲನೇ ಹೇಳ್ಬೋದಾಗಿತ್ತಲ್ವ, ಈ ಥರ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ಏನಕ್ಕೆ ಆಚೆ ಬಂದು ಈ ಥರ ಎಲ್ಲ ಹೇಳ್ಕೊತಾ ಇದ್ದಾರೆ?
ಅಣ್ಣ. ಯಾವುದೋ ಇವಾಗ ಇವಾಗ ಬಾಸ್ ಅವ್ರ ವಿಚಾರದಲ್ಲಿ ಎತ್ಕೊಳ್ಳೋಣ. ಇವಾಗ ಇವಾಗ ಪವಿತ್ರ ಗೌಡ ಅವ್ರಿಗೆ ಏನು ಮೆಸೇಜ್ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಸರಿನಾ? ಬರೀ ಮೆಸೇಜ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ ಅಂತ ತೋರಿಸ್ತಾರೆ ಎಲ್ಲ ಕಡೆ. ಅದನ್ನ ಒಂದು ನಾನು ಯಾವುದೋ ಪೇಪರ್ ಇದರಲ್ಲಿ ಆ್ಯಡಲ್ಲಿ ನೋಡ್ತಿದ್ದೆ, ಅವ್ರ ಫೋಟೋ ಹಾಕಿ ಕೆಳಗಡೆ ಯಾವ ಐ ಡಿಯಿಂದ ಬಂದಿದೆ ಅಂದ್ಬಿಟ್ಟು ಅದನ್ನು ಅವ್ರು ಮೆನ್ಷನ್ ಕೂಡ ಮಾಡಿದ್ರು. ಐ ಡಿನಲ್ಲಿ ಹೋಗಿ ಎಲ್ಲರೂ ಸರ್ಚ್ ಮಾಡಿದ್ದಾರೆ. ಒಂದಷ್ಟು ಜನ ಏನು ಪಬ್ಲಿಕ್ ಫಿಗರ್ಸ್ ಅಂತ ಇದ್ದಾರೆ, ರೀಲ್ಸ್ ಅವರಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲರೂ ಹೋಗಿ ಸರ್ಚ್ ಮಾಡ್ತಿದ್ದಾರೆ. ಅದರಲ್ಲಿ ಒಂದಷ್ಟು ಜನ ಅಕೌಂಟಿಂದ ಮೆಸೇಜ್ ಬಂದಿದೆ. ಅದೇ ಈ ಅಕೌಂಟ್ಗೆ ಅಕೌಂಟ್ ಲಿಂಕ್ ಇದೆಯಾ ಅಣ್ಣ? ಇಲ್ಲ ಸುಮ್ಮ ಸುಮ್ಮನೆ ಪೇಪರಲ್ಲಿ ಅಕೌಂಟ್ ಹೆಸರು ಹಾಕ್ಬಿಟ್ಟು ಯಾರೂ ಹಾಕಲ್ಲ.
ಓಕೆ
ಯಾಕಂದರೆ ಪ್ರತಿಯೊಬ್ಬರು ಮೀಡಿಯಾದವರಾಗಿರ್ಬೋದು, ಪೇಪರ್ ಆಗಿರ್ಬೋದು, ಎಲ್ರಿಗೂ ಒಂದು ನಾಲೆಜ್ ಇರೋಕ್ಕೋಸ್ಕರನೇ ಅಂತ ಇನ್ಫಾರ್ಮೇಶನ್ ಪರ್ಟಿಕ್ಯುಲರ್ ಆಗಿ ಹಾಕ್ತಾರೆ. ಅಲ್ಲೊಂದು I D ಬಂದಿದೆ, ಆ ಐ ಡಿನ ಎಲ್ಲರೂ ಸರ್ಚ್ ಮಾಡಿದ್ದಾರೆ, ಈ ಅಕೌಂಟಿಂದ ನಮ್ಗೆ ಮೆಸೇಜ್ ಬಂದಿದ್ಯಾ ಅಂತ. ಬಂದಿದೆ ಅಂತ ಹೇಳಿದ್ರೆ ಅವ್ರಿಗೂ ಒಂದು ಕೆಟ್ಟದಾಗಿದೆ ಅಂತ ಬಂದು ಅವ್ರ ವಾಯ್ಸ್ ರೈಸ್ ಮಾಡಿದ್ದಾರೆ. ಇದೇ ತರ ಇವಾಗ ನಮ್ಗುಡುಗ ಹುಡುಗರೇ ಆಗಿ ನಮಗೂ ಒಂದಷ್ಟು ಮೆಸೇಜ್ಗಳು ಬರ್ತದೆ, ಇನ್ಸ್ಟಾಗ್ರಾಮಲ್ಲಿ ಮಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ನಾವು ಯಾವುದು ತಲೆಗೆ ತೊಗೊಳಕ್ ಹೋಗಲ್ಲ. ಇದು ತುಂಬಾ ಸೀರಿಯಸ್ ಆಗಿತ್ತು ಅನ್ಸುತ್ತೆ, ಮೇ ಬಿ ತುಂಬಾ ಸೀರಿಯಸ್ ಆಗಿರುತ್ತೆ. ಅದಕ್ಕೋಸ್ಕರ ಈ ತರ ಅವ್ರು ಯಾರೋ ಅವ್ರ ಹುಡುಗನ್ಗೆ ಹೇಳಿದ್ದಾರೆ, ಈ ಈ ಮಟ್ಟಕ್ಕಾಯ್ತು. ಅದಾದ್ಮೇಲೆ ಆ ಐಡಿಯಿಂದ ಸಾಕಷ್ಟು ಜನಕ್ಕೆ ಹೋಗಿರೋದ್ರಿಂದ ಮೆಸೇಜು ಒಬ್ರೊಬ್ರೆ ಬಂದು ವಿಡಿಯೋ ಮಾಡಿ ಪರ್ಸನಲ್ ಆಗಿ ಮಾತಾಡಿದ್ರು. ಅವಾಗ ನಮಗೆ ಗೊತ್ತಾಯ್ತು ಇದು ಒಬ್ರಿಗೆ ಹಾಕಿರೋದಲ್ಲ, ಸಾಕಷ್ಟು ಜನಕ್ಕೆ ಹಾಕಿದ್ದಾರೆ ಅಂತ.
ಓಕೆ.